Say yes to. Say yes to. Say yes to. Say yes to.
Say yes to. Say yes to. Say yes to. Say yes to. Say no to Say no to Say no to.
alcohol. tobacco.
Say no to. ವಿಶ್ವ ಹೃದಯ ದಿನಾಚರಣೆಗೆ. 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 Say yes to. Say yes to.
Meditation.
Say yes to.
Regular exercise.
Say yes to.
Healthy food.
Say no to.
Junk food.
Say no to.
Alcohol.
Say no to.
Junk food.
Say yes to. Say yes to. Say yes to. Say yes.
Regular checkup.
Say yes to. Say no.
Alcohol. ಸಾಕು ಬಿಡು, ದಮ್ ಐತೆ.
Say no to alcohol. Say no to sedentary lifestyle. Say no to junk food. Junk food.
ದಿನಾಚರಣೆಗೆ ಜಯವಾಗಲಿ. ಸೆಪ್ಟೆಂಬರ್ 29 ಎರಡನ್ನಾಗಿ ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಹೆಚ್ಚುತ್ತಿರುವ ಹೃದಯ ಕಾಯಿಲೆಗಳನ್ನು ತಡೆಯೋದು. ಇವಾಗ ಸಣ್ಣ ವಯಸ್ಸಿನಲ್ಲೂ ಹೃದಯ ಕಾಯಿಲೆಗಳು ಬರ್ತಾ ಇದ್ದಾವೆ. ಅದರಲ್ಲಿ ಹೋದ ವರ್ಷ 17 ಮಿಲಿಯನ್, ಅಂದರೆ ಸುಮಾರು 1 ಕೋಟಿ 70 ಲಕ್ಷ ಜನ ಹೃದಯ ಮತ್ತು ಹೃದಯ ಸಂಬಂಧಿತ ಕಾಯಿಲೆಗಳಿಂದ ಸಾಯ್ತಿದ್ದಾರೆ. ಸೊ ಅದರಲ್ಲಿ ಇನ್ನೂ ವಿಶೇಷ ಅಂದರೆ 70% ಈ ಹೃದಯ ವಿರುದ್ಧ ಕಾಯಿಲೆಗಳನ್ನು ನಾವು ತಡೆಯಬಹುದಾಗಿದೆ. ಅದು ಪ್ರಿವೆನ್ಷನ್ ಮೆಷರ್ಸ್ ಅಂತೀವಿ ನಾವು. ಅದನ್ನು ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ಒಂದು ವಿಶ್ವ ಹೃದಯಾಚರಣೆಯನ್ನು ಆಚರಿಸಲಾಗುತ್ತದೆ. ಇದರ ಮುಖ್ಯ ಉದ್ದೇಶ ಅಂದರೆ ಹೃದಯ ಕಾಯಿಲೆಗಳನ್ನು ಬರದೇ ತರೋದನ್ನು ನೋಡ್ಕೊಳ್ಳೋದು. ಇದರ ಸಮೇತ ಇಳಕಲ್ಲಿನ ಶ್ಯಾವೀ ಸಂಜೀವನಿ ಹಾಸ್ಪಿಟಲ್ ಮತ್ತು IMA Ilkal Hungund, JCI Silk City, Adarsha Medical and Paramedical College ಮತ್ತು JCI Mahanta Shri city ಅವರು, ರೋಟರಿ ಕ್ಲಬ್ನವರು ಮತ್ತು ಇನ್ನು ಹಲವು ಸಂಸ್ಥೆಗಳು ಈ ಒಂದು ಪ್ರೋಗ್ರಾಮಲ್ಲಿ ಭಾಗವಹಿಸ್ತಿದ್ದಾರೆ. ಇದು ಒಂದು ಹಾರ್ಟ್ ರಿಲೇಟೆಡ್ ಅಂತ ನಾವು ಏನಂದರೆ ಹೃದಯ ಸಂಬಂಧ ಕಾಯಿಲೆಗಳನ್ನು ಬರದೇ ಇರೋ ಥರದ್ದು ನೋಡ್ಕೊಳ್ಳೋದು ಇಂಪಾರ್ಟೆಂಟು. ಇದ್ರ ಬಗ್ಗೆ ನಮ್ಮ IMA president ಆದ್ರೆ ಸುನೀಲ್ ಅವರು ಒಂದು ಎರಡು ಮಾತಾಡ್ತಾರೆ.
ಇವತ್ತಿನ ದಿವಸ ಹಮ್ಮಿಕೊಂಡಂಥ ವಿಶ್ವ ಹೃದಯ ದಿನಾಚರಣೆಗೆ ಎಲ್ಲರಿಗೂ ಸ್ವಾಗತಿಸ್ತೇನೆ. ಇದರಲ್ಲಿ ಶುಭಾಶಯ ಕೋರೋಕ್ಕಿಂತ ಹೆಚ್ಚಿಗೆ ಆಚರಣೆ ಮಾಡೋದಂದ್ರೆ ಅವ್ರಿಗೆ ಅದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ತಮಗೆಲ್ಲ ಶವಿ ಸರ್ ಹೇಳಿದರು. ಇದೇ ಟೈಮ್ ವಿಶ್ವ ದಿನಾಚರಣೆಯನ್ನು, ಹೃದಯ ದಿನಾಚರಣೆಯನ್ನು ಆಚರಿಸಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಭಾರತದಲ್ಲಿ ಸುಮಾರು 1 ಕೋಟಿ 70 ಲಕ್ಷ ಜನರು ಹೃದಯ ಸಂಬಂಧಿತ ಕಾಯಿಲೆಗಳಿಂದ ಹೋಗಿದ್ದಾರೆ. ಅದರಲ್ಲಿ ಸಾಕಷ್ಟು ತಡಿಬಹುದಾಗಿದ್ದಂಥ ಹೃದಯ ಕಾಯಿಲೆಗಳನ್ನು ಈಗ ಗುರುತಿಸಲಾಗಿದೆ. ಅದರ ಸಲುವಾಗಿ ಏನಂತಂದ್ರೆ, ಈಗೀಗ ಬಹಳ ಯಂಗ್, ಅಂದರೆ ಯುವಕರಿಗೆ ಈ ಸಮಸ್ಯೆಗಳು ಆಗಾಕತ್ತವು. ಅದಕ್ಕೆ ಒಂದೇ ಏನು ಪ್ರಿವೆಂಟಿವ್ ಮೆಜರ್ ಅಂತಂದರೆ ನಿಯಮಿತವಾದ ಆಹಾರ, ವ್ಯಾಯಾಮ, ಒಳ್ಳೆಯ ಸಂಬಂಧಗಳು ಮತ್ತು ಸ್ಟ್ರೆಸ್ ಫ್ರೀ ಲೈಫ್. ಅದೇ ಥರ ಯಾವುದೇ ರೀತಿಯ ದುಶ್ಚಟಗಳನ್ನು ಮಾಡೋದು ಒಳ್ಳೆಯದಲ್ಲ. ಏನಂತಂದರೆ ಸೆಡೆಂಟ್ರಿ ಲೈಫು, ಆಮೇಲೆ ಕೆಟ್ಟದಾದ ಆಹಾರ ಪದ್ಧತಿ ಮತ್ತು ದುಶ್ಚಟಗಳು. ಮತ್ತು ಇನ್ನೊಂದು ಏನು ಹೇಳಿಕ್ ಬಯಸ್ತೀನಿ ಅಂತಂದರೆ, ಮೊದಲು ಹೇಳ್ತಿದ್ರು 50 ದಾಟಿದ ಮೇಲೆ ಸ್ವಲ್ಪ ಚೆಕ್ ಮಾಡಿಸ್ಕೋರಿ ಅಂತ. ಈಗ ಹೋಗೈತ್ರಿ. ಈಗ 40 ದಾಟಿದ ಮೇಲೆ ಸ್ಟಾರ್ಟ್ ಮಾಡಬೇಕು. ಎಲ್ಲರೂ ರೆಗ್ಯುಲರ್ ಆಗಿ ಹೆಲ್ತ್ ಚೆಕಪ್ ಮಾಡಿಸ್ಕೋರಿ. ಏನೇ ಪ್ರಾಬ್ಲಮ್ ಇದ್ದರೂ ಅವಾಗಿಂದ ಅವಾಗ ನಾವು ಪ್ರಿವೆಂಟ್ ಮಾಡುವಂಥ ಹಾದಿಗಳು ಅದಾವು, ವಿಧಾನಗಳು ಅದಾವು. ಈಗಿನ ಮಾಡರ್ನ್ ಇದರಲ್ಲೆಲ್ಲ ಮೆಡಿಸಿನ್ ಬಂದವು. ಇದರಿಂದ ನಾವು ಹೃದಯ ಸಂಬಂಧಿತ ರೋಗಗಳನ್ನು ತಡೆಯಬಹುದು. ಅದಕ್ಕೆ ತಾವೆಲ್ಲರೂ ಇದರದ ಸದುಪಯೋಗ ತಗೋರಿ ಅಂತ ನಿಮ್ಮಲ್ಲಿ ಕೋರ್ಕೊತೀನಿ.
ವಿಶ್ವ ಆರೋಗ್ಯ ದಿನಾಚರಣೆ ನಮ್ಮ ಶಾವಿ ಡಾಕ್ಟರ್ ಆದಂಥ ಸಂಜೀವಿನಿ ಆಸ್ಪತ್ರೆಯಿಂದ ಈ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ. ವಿಶ್ವ ಆರೋಗ್ಯ ದಿನಾಚರಣೆ ನಿಮಿತ್ತ ಡಾಕ್ಟರ್ ಸಂದೇಶ ಏನಂದ್ರೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಅನ್ನೋದು ಒಂದು ಸಂದೇಶ. ನೀವು ಯಾವ ರೀತಿ ಬದುಕನ್ನು ಇಟ್ಕೊಳ್ಬೇಕು, ಯಾವ ರೀತಿ ಬದುಕಬೇಕು ನಿಮ್ಮ ಅನ್ನೋದನ್ನ ಡಾಕ್ಟರ್ ತಮ್ಮೆಲ್ಲ ಕೆಲಸವನ್ನು ಬದಿಗೊತ್ತಿ ಇವತ್ತಿನ ದಿನ ನಮ್ಮೆಲ್ಲರಿಗೂ ಇದು ಹೇಳೋಕೆ ಸಲುವಾಗಿಯೇ ಬರ್ತಾ ಇದ್ದಾರೆ. ಕೊಡ್ತಕ್ಕಂಥ ಸಂಸ್ಥೆಗಳಿಗೂ ನನ್ನೆಲ್ಲ ಹಾರ್ದಿಕ ಅಭಿನಂದನೆಗಳು. ಈ ಆರೋಗ್ಯ ಸುಧಾರಣೆ ಆಗಬೇಕು ಅಂತ ಪ್ರತಿಯೊಬ್ಬರು ಪ್ರತಿಯೊಬ್ಬರ ಕೈಯಲ್ಲಿ ಇರುತ್ತದೆ. ಇದನ್ನು ದಯಮಾಡಿ ಡಾಕ್ಟರ್ ಹೇಳ್ದಂಗೆ ನಾವೆಲ್ಲ ಕೇಳಿ ನಮ್ಮ ಆರೋಗ್ಯವನ್ನು ನಾವು ಸುಧಾರಿಸಿಕೊಳ್ಳಕ್ಕಂಥ ಒಳ್ಳೆಯ ಕೆಲಸವನ್ನು ಮಾಡ್ರಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.